ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂತ ಸ್ಟಾರ್ಟ್ ಮಾಡಿದಾಗ ಸುಮಾರು ಜನ ನಾಲ್ಕು ಜನ ಏನ್ ಅನ್ಕಂತಾರೆ ಅನ್ನೋದ್ರಲ್ಲೇ ಅವ್ರ ಕಾಲ ಕಳೆದ್ಬಿಡ್ತಾರೆ. ಒಂದ್ ವೇಳೆ ನಿಮ್ ಲೈಫ್ ಅಲ್ಲಿ ನೀವು ಸಕ್ಸಸ್ಫುಲ್ ಆಗ್ಲಿ ಮಾತಾಡ್ತಾರೆ, ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕು.
Here we go.
ನಮಸ್ತೆ, welcome back to my channel Sammy Inspires. ಈ ಒಂದು ವಿಡಿಯೋದಲ್ಲಿ ಕಂಟೆಂಟ್ ಕ್ರಿಯೇಷನ್ ಆಗ್ಬೇಕಂತ ಆಸೆ ಇರೋರು ಯಾಕೆ ಆಗಲ್ಲ, ಯಾಕೆ ಅವ್ರ ಜರ್ನಿನ ಸ್ಟಾರ್ಟ್ ಮಾಡಲ್ಲ ಅಂತ ಹೇಳ್ತೀನಿ. ಫಸ್ಟ್, ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂತ ಸ್ಟಾರ್ಟ್ ಮಾಡಿದಾಗ ಸುಮಾರು ಜನ ನಾಲ್ಕು ಜನ ಏನ್ ಅನ್ಕಂತಾರೆ ಅನ್ನೋದ್ರಲ್ಲೇ ಅವ್ರ ಕಾಲ ಕಳೆದ್ಬಿಡ್ತಾರೆ. ಅದ್ರಲ್ಲೇ ಅವರು ಟೈಮ್ ಸ್ಪೆಂಡ್ ಮಾಡ್ಕಂತ ಜರ್ನಿನೇ ಸ್ಟಾರ್ಟ್ ಮಾಡಲ್ಲ. ನೀವು ನನ್ನ ಫಸ್ಟ್ ವಿಡಿಯೋ ನೋಡ್ಬೋದು, ಅದ್ರೊಳಗೆ ನಾನು ಇದ್ರ ಬಗ್ಗೆನೇ ಹೇಳಿದೀನಿ. ಅದು ನೀವು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಚೆಕ್ ಮಾಡಿ. ನಾಲ್ಕು ಜನ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಲ್ಲ, ಒಂದ್ ವೇಳೆ ನಿಮ್ ಲೈಫ್ ಅಲ್ಲಿ ನೀವು ಸಕ್ಸಸ್ಫುಲ್ ಆಗ್ಲಿ ಮಾತಾಡ್ತಾರೆ, ಅನ್ಸಕ್ಸಸ್ಫುಲ್ ಆಗ್ಲಿ ಮಾತಾಡ್ತಾರೆ, ನೀವು ಹೆಂಗೆ ಇದ್ರು ಮಾತಾಡ್ತಾರೆ, ನೀವು ಒಳ್ಳೆ ಬಟ್ಟೆ ಹಾಕೊಂಡ್ರು ಮಾತಾಡ್ತಾರೆ, ಹಾಕೊಳ್ಳಿಲ್ಲ ಮಾತಾಡ್ತಾರೆ. ಜನಗಳ ಚಿಂತೆ ನೀವು ಬಿಡೋವರೆಗೂ ಈ ಫೀಲ್ಡ್ ಅಲ್ಲಿ ಅಂತಲ್ಲ, ಇನ್ ಯಾವ ಫೀಲ್ಡ್ ಅಲ್ಲೂ ಸಮೇತ ನಿಮ್ ಲೈಫ್ ಅಲ್ಲಿ ಉದ್ಧಾರ ಆಗಲ್ಲ. ಏನು ಕೇಳ್ತೀನಿ ಅಂದ್ರೆ, ಎಕ್ಸ್ಟರ್ನಲ್ ಸ್ಯಾಟಿಸ್ಫೈ ಮಾಡೋದನ್ನ ಬಿಡಿ, ನಿಮ್ ಇನ್ನರ್ ಸೆಲ್ಫ್ ಏನ್ ಸ್ಯಾಟಿಸ್ಫ್ಯಾಕ್ಷನ್? ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕು, ನಾನೊಬ್ಬ ಜಿಮ್ ರಿಲೇಟೆಡ್ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕು, ನಾನೊಬ್ಬ ವ್ಲಾಗರ್ ಆಗ್ಬೇಕು, ನಾನೊಬ್ಬ ಬ್ಲಾಗರ್ ಆಗ್ಬೇಕು, ನಾನೊಬ್ಬ ಬೈಕ್ ರಿಲೇಟೆಡ್ ವಿಡಿಯೋಸ್ ಮಾಡ್ಬೇಕಂತ ಇಷ್ಟು ಜನಕ್ಕೆ ತುಂಬಾ ಆಸೆ ಇರುತ್ತೆ. ಸ್ಟಾರ್ಟ್ ಮಾಡಿ, ಜಸ್ಟ್ ಸ್ಟಾರ್ಟ್ ಪೋಸ್ಟಿಂಗ್, ಪೋಸ್ಟ್ ಮಾಡ್ರಿ, ತಲೆ ಕೆಡ್ಸ್ಕೊಂಬೇಡ್ರಿ ಯಾರೇನ್ ಅನ್ಕೊಂತಾರ ಅಂತ. Second, consistency. ಸುಮಾರು ಜನ ಒಂದ್ ವೇಳೆ ಸ್ಟಾರ್ಟ್ ಮಾಡಿದ್ರು ಸಮೇತ ಮುಂದೆ ಅವರಿಗೆ consistency ಇರಲ್ಲ. ಒನ್ ಮಂತ್ ವಿಡಿಯೋಸ್ ಅಪ್ಲೋಡ್ ಮಾಡ್ತಾರೆ, consistency ಆಗ ರಿಸಲ್ಟ್ ಸಿಗಲ್ಲ, ಗಿವ್ ಅಪ್ ಮಾಡ್ತಾರೆ. ಏನಕ್ಕೆ ಇದನ್ನ ಹೇಳ್ತೀನಿ ಅಂದ್ರೆ, ನೀವು ಯಾವ್ದೇ ಒಬ್ಬ ವ್ಲಾಗರ್ನಾರು ನೋಡ್ಬೋದು, ಒನ್ ಇಯರ್ ಸತತವಾಗಿ consistency ಮಾಡ್ತಾರೆ ಅವರು. ತ್ರೀ ಸಿಕ್ಸ್ಟಿ ಫೈವ್ ಪೋಸ್ಟ್ ಹಾಕ್ತಾರೆ, ಅಂದ್ರೂ ಗಿವ್ ಅಪ್ ಮಾಡಲ್ಲ. ಈ ಆಟಿಟ್ಯೂಡ್ ನಿಮ್ಮ ಹತ್ರ ಇರ್ಬೇಕು, I will never give up. ನಾನು ರೆಗ್ಯುಲರ್ ಆಗಿ ಪೋಸ್ಟ್ ಮಾಡ್ತೀನಿ, ನನಗೆ ಲೈಕ್ಸ್ ಬರ್ತಿದ್ಯೋ ಕಮೆಂಟ್ ಬರ್ತಿದ್ಯೋ ನಾನು ತಲೆ ಕೆಡ್ಸ್ಕೊಳಲ್ಲ. ನನ್ನ ಕೆಲಸ ಏನು, I want to post the video regularly, ಅಷ್ಟೇ ಇರ್ಬೇಕು ನಿಮ್ದಲ್ಲಿ. consistency ಮೇಂಟೈನ್ ಮಾಡಿ. ಒನ್ ಇಯರ್ ಆದ್ಮೇಲೆ ನೀವು ತುಂಬಾ ಕಲಿತೀರಲ್ಲ, ಅವಾಗ ನೀವು ಅನಲೈಸ್ ಮಾಡ್ಕೊಳ್ರಿ, ನಾನು ಎಲ್ಲಿ ಚೇಂಜಸ್ ಮಾಡ್ಕೊಬೇಕು, ನಾನು ಎಲ್ಲಿ ಚೇಂಜಸ್ ಮಾಡ್ಕೊಂಡ್ರೆ ನನಗೆ ಫಾಲೋವರ್ಸ್ ಬರ್ತಾರೆ ಅಂತ, ನಾನು ಹೆಂಗೆ ಅದು ನೀವು ಮಾಡ್ಕೊಬೇಕಂತನೂ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೀನಿ, ಹೋಗಿ ಒಂದ್ಸಲಿ ಚೆಕ್ ಮಾಡಿ. ಥರ್ಡ್, ಸುಮಾರು ಜನ ಹ್ಯಾಶ್ ಟ್ಯಾಗ್ಸ್ ಮತ್ತೆ ಕ್ಯಾಪ್ಷನ್ಸ್ ಬಗ್ಗೆ ತಲೆ ಕೆಡ್ಸ್ಕೊಂತಾರೆ. ಈ ಹ್ಯಾಶ್ ಟ್ಯಾಗ್ಸ್ ನಾನು ಹಾಕಿದ್ರೆ ನನ್ನ ವಿಡಿಯೋ ವೈರಲ್ ಆಗುತ್ತೆ, ಈ ಪರ್ಟಿಕ್ಯುಲರ್ ಕ್ಯಾಪ್ಷನ್ ಹಾಕಿದ್ರೆ ನನ್ನ ವಿಡಿಯೋ ವೈರಲ್ ಆಗುತ್ತೆ ಅಂತ. ನನ್ನ ಪೇಜ್ ಅಲ್ಲಿ ನೀವು ಚೆಕ್ ಮಾಡಿ, ನನ್ನ ವಿಡಿಯೋ ಒಂದು ಫೋರ್ ಪಾಯಿಂಟ್ ಒನ್ ಮಿಲಿಯನ್ ಹೋಗಿದೆ, ಒಂದು ಹ್ಯಾಶ್ ಟ್ಯಾಗ್ಸ್ ಹಾಕಿಲ್ಲ, ಒಂದು ಕ್ಯಾಪ್ಷನ್ಸ್ ಹಾಕಿಲ್ಲ, ಮತ್ ಫೋರ್ ಪಾಯಿಂಟ್ ಮಿಲಿಯನ್ ಹೆಂಗ್ ಹೋಯ್ತು? ವ್ಯಾಲ್ಯೂ, ವ್ಯಾಲ್ಯೂಯಬಲ್ ಕಂಟೆಂಟ್. ಒಂದು ಕಂಟೆಂಟ್ ಅಲ್ಲಿ ಒಂದು ವ್ಯಾಲ್ಯೂ ಇರಬೇಕು, ನೀವು ಕೊಡೋ ಇನ್ಫಾರ್ಮೇಶನ್ ಬೇರೆಯವರಿಗೆ ಹೆಲ್ಪ್ ಆಗ್ಬೇಕು. ಆ ತರ ಒಂದು ಇನ್ಫಾರ್ಮೇಶನ್ ಕ್ರಿಯೇಟ್ ಮಾಡಕ್ಕೆ ಟ್ರೈ ಮಾಡಿ. ಅದು ನೀವು ವ್ಲಾಗ್ ಮುಖಾಂತರ ಆದ್ರೂ ಮಾಡ್ಬೋದು, ಅಥವಾ ನೀವು ಏನಾದ್ರು ಒಂದು ವಿಡಿಯೋ ಕ್ರಿಯೇಟರ್ ತರ ಬೇಕಾದ್ರೂ ಮಾಡ್ಬೋದು. ಇದು ಈ ಈ ಒಂದು ಸ್ಟ್ರಾಟಜಿನ ಫಾಲೋ ಮಾಡಿ. ಇನ್ನು ನಾಲ್ಕು ಸ್ಟ್ರಾಟಜೀಸ್ ಹೇಳ್ತೀನಿ, ಅದು ನಿಮ್ಮ ವಿಡಿಯೋಸ್ಗೆ ವೈರಲ್ ಆಗಕ್ಕೆ ತುಂಬಾನೇ ಚಾನ್ಸ್ ಇರುತ್ತೆ. ಆ ತರ ಈ ನಾಲ್ಕು ಸ್ಟ್ರಾಟಜೀಸ್ ನ ಫಾಲೋ ಮಾಡಿ.
ಫಸ್ಟ್ ಸ್ಟ್ರಾಟಜಿ, ಬ್ರಾಡ್ಕಾಸ್ಟ್ ಚಾನಲ್ ನ ಓಪನ್ ಮಾಡಿ. ನಿಮ್ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಮೆಸೇಜ್ ಅಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಬ್ರಾಡ್ಕಾಸ್ಟ್ ಚಾನಲ್ ನ ಓಪನ್ ಮಾಡಿ. ಇದರಿಂದ ನಿಮ್ಮ ಒಬ್ಬ ಫಾಲೋಯರ್ಸ್ ನಿಮ್ಮನ್ನ ಕಂಟೆಂಟ್ ಕ್ರಿಯೇಟರ್ ಆಗಿ ನೆನ್ಪಿಟ್ಕೊಂತಾರೆ, ಅವ್ರು ನಿಮ್ಮ ಹತ್ರ ಕ್ಲೋಸ್ ಆಗಿ ಮಾತಾಡ್ಬೋದು ಅದರಲ್ಲಿ. Second, active timing of your followers. ಅಂದ್ರೆ ನಿಮ್ಮ ಫಾಲೋಯರ್ಸ್ ಯಾವ ಟೈಮ್ ಅಲ್ಲಿ ಆಕ್ಟಿವ್ ಆಗಿರ್ತಾರೆ ಅಂತ ಚೆಕ್ ಮಾಡಿ. ಅದ್ನೆಲ್ಲಿ ಚೆಕ್ ಮಾಡೋದು? ರೀಲ್ ಅಲ್ಲಿ ಇನ್ಸೈಟ್ಸ್ ಅಂತ ಇರುತ್ತೆ. ವ್ಯೂ ಇನ್ಸೈಟ್ಸ್ ಹೋಗಿ ಸ್ಕ್ರೋಲ್ ಮಾಡಿದಾಗ ಅಟ್ the bottom last ಗೆ ಆಕ್ಟಿವ್ ಟೈಮ್ ಅಂತ ಇರುತ್ತೆ. ಅಲ್ಲಿ ಎಷ್ಟು ಜನ ಫಾಲೋಯರ್ಸ್ ಯಾವ ಯಾವ ಟೈಮ್ ಅಲ್ಲಿ ಆಕ್ಟಿವ್ ಆಗಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅವಾಗ ಅದನ್ನ ನೋಡಿ ಆ ಒಂದು ಟೈಮ್ ಅಲ್ಲಿ ನಿಮ್ಮ ಪೋಸ್ಟ್ ನೀವು ಪೋಸ್ಟ್ ಮಾಡಿ, ಓಕೆನಾ? ಥರ್ಡ್, ಬಯೋ ಮೇಂಟೈನ್ ಮಾಡಿ. ಬಯೋ ಅಲ್ಲಿ ನೀವು ಯಾವ ತರ ಒಂದು ಕಂಟೆಂಟ್ ನ ಮಾಡ್ತಿದ್ದೀರಿ ಅಂತ ಸ್ಪೆಸಿಫಿಕ್ ಆಗಿ ಹೇಳಿ. ವ್ಯೂವರ್ಸ್ ಗೆ ಗೊತ್ತಾಗ್ಬೇಕು, ನೀವು ನೀವು ಜಿಮ್ ರಿಲೇಟೆಡ್ ಮಾಡ್ತಿದ್ದೀರಾ, ಓ ನೀವು ಬೈಕ್ ರಿಲೇಟೆಡ್ ಮಾಡ್ತಿದ್ದೀರಾ, ನೀವು ಫೈನಾನ್ಷಿಯಲ್ ಎಜುಕೇಶನ್ ಬಗ್ಗೆ ಮಾಡ್ತಿದ್ದೀರಾ, ನೀವು ಬ್ಯೂಟಿಷಿಯನ್ ಆಗಿದ್ದೀರಾ, ಆ ತರ ನಿಮ್ಮ ನೀಚ್ ನ ಪರ್ಫೆಕ್ಟ್ ಆಗಿ ವ್ಯೂವರ್ಸ್ ಗೆ ಕನ್ಫ್ಯೂಸ್ ಆಗದೆ ರೀತಿ ಸ್ಪೆಸಿಫೈ ಮಾಡಿ. ನೆಕ್ಸ್ಟ್, ಸ್ಟೋರೀಸ್ ನ ಹೆಂಗೆ ಅಪ್ಲೋಡ್ ಮಾಡಬೇಕು? ಸ್ಟೋರೀಸ್ ನ ನೀವು ಎಲ್ಲಾ ಸ್ಟೋರಿನ ಒಂದೇ ಸಲ ಅಪ್ಲೋಡ್ ಮಾಡೋದ್ರಿಂದ ನಿಮ್ಗೆ ರೀಚ್ ಕಮ್ಮಿ ಸಿಗುತ್ತೆ. ನೀವು ಒಂದ್ ಸ್ಟೋರಿನ ಒಂದ್ಸಲ ಹಾಕಿದೀರಾ, ನೆಕ್ಸ್ಟ್ ಸ್ಟೋರಿಗೆ ಸ್ವಲ್ಪ ಗ್ಯಾಪ್ ಬಿಡಿ, at least two to three hours gap ಬಿಟ್ಟು ನೆಕ್ಸ್ಟ್ ಸ್ಟೋರಿನ ಅಪ್ಲೈ ಮಾಡಿ. ಅವಾಗ ನಿಮ್ಗೆ ವ್ಯೂಸ್ consistency ಆಗಿ ಸಿಗುತ್ತೆ. ಈ ಒಂದು ಹ್ಯಾಕ್ಸ್ ನ ನೀವು ಟ್ರೈ ಮಾಡಿ ನೋಡಿ. ನಿಮ್ ವಿಡಿಯೋ ನಿಮ್ಗೆ ಟೆನ್ ಕೆ ಬರ್ತಿದ್ರೆ ಅಟ್ಲೀಸ್ಟ್ ಟ್ವೆಂಟಿ ಫೈವ್ ಕೆಗೆ ರೀಚ್ ಆಗುತ್ತೆ. ಇದೇ ತರ ನಾನು ಸ್ಟ್ರಾಟಜೀಸ್ ನ ಯೂಸ್ ಮಾಡ್ಕೊಂಡು ತರ್ಟಿ ಡೇಸ್ ಅಲ್ಲಿ ನಾನು ತರ್ಟಿ ಕೆ ಫಾಲೋಯರ್ಸ್ ನ ಅರ್ನ್ ಮಾಡಿದ್ದೀನಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕಿದೀನಿ. Sammy inspires YouTube channel ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಗೆ ಈ ಸ್ಟ್ರಾಟಜೀಸ್ ಹೇಳಿದೀನಿ. ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ ಯಾವ ತರ ಒಂದು ಹಿಡನ್ ಸ್ಟ್ರಾಟಜೀಸ್ ಇದಾವೆ ಅಂತ ಹೇಳ್ತೀನಿ. ತರ್ಟಿ ಕೆ ಫಾಲೋವರ್ಸ್ ನ ಯಾವ ತರ ಗೇನ್ ಮಾಡಿದೆ ಅಂತ ಇನ್ನೂ ಡೀಟೇಲ್ ಆಗಿ ಸೆಕೆಂಡ್ ವಿಡಿಯೋದಲ್ಲಿ ಹೇಳಿದೀನಿ, ಒಂದ್ಸಲಿ ಹೋಗಿ ಚೆಕ್ ಮಾಡಿ. Thank you.